ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಹಲವು ಮಾತೇನು ನೀನುಳಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಯಾವ ನನ್ನ ಅಂತರಂಗದ ಆರಾಧ್ಯ ದೈವವಾಗಿರತಕ್ಕಂಥ ಕುಲದೇತಿ ಕುಲದೇವತೆಯಾದ ದುರ್ಗಾದೇವಿಯನ್ನು ಎನ್ನ ಹೃದಯ ಮಂದಿರದಲ್ಲಿ ಭಕ್ತಿಪೂರ್ವಕವಾಗಿ ಧ್ಯಾನಿಸಿಕೊಂಡು, ಶಿವಯೋಗಿ ಸಿದ್ದರಾಮೇಶ್ವರರನ್ನು, ಪಂಡರಿನಾಥ ಪಾಂಡುರಂಗನನ್ನು ಎನ್ನ ಮನದಲ್ಲಿ ಧ್ಯಾನಿಸಿಕೊಂಡು, ಅಧ್ಯಾತ್ಮ ವಿದ್ಯಾ ಸಂಪ್ರದಾಯದ ಸಕಲ ಗುರು ಪರಂಪರೆಗೆ ತ್ರಿಕರಣ ಪೂರ್ವಕವಾಗಿ ವಂದಿಸುತ್ತಾ, ವಿಶೇಷವಾಗಿ ನವರಾತ್ರಿಯ ದಿನ ದೇವಿ ಪಾರಾಯಣ ಮತ್ತು ಪ್ರವಚನದಲ್ಲಿ ಪಾಲ್ಗೊಳ್ಳೋಣ. ಒಂಬತ್ತು ದಿನ ದೇವಿ ಒಂದೊಂದು ಅವತಾರವನ್ನು ತಾಳಿ ದುಷ್ಟ ರಾಕ್ಷಸರನ್ನು ಸಂಹಾರ ಮಾಡಿ ಭಕ್ತರನ್ನು ಉದ್ಧಾರ ಮಾಡಿರ್ತಕ್ಕಂಥ. ಯಾರ ಮನೆಯೊಳಗ ದೇವಿ ಪುರಾಣವನ್ನು ಇಟ್ಟು ಪಾರಾಯಣ ಮತ್ತು ಮಾಡ್ತಾರೋ, ಪ್ರವಚನವನ್ನು ಮಾಡ್ತಾರೋ, ಅವರ ಮನೆಯೊಳಗೆ ಯಾವುದಕ್ಕೂ ಕೊರತೆ ಇಲ್ಲ ಅಂತ. ಈ ಒಂಬತ್ತು ಅಂತಕ್ಕಂಥದ್ದು ದೇವಿಯ ಅವತಾರ. ದೇವಿ ಪುರಾಣದಲ್ಲಿ ಬರತಕ್ಕಂಥ ಅಧ್ಯಾಯಗಳು ಎಷ್ಟು ಅಂತ ಕೇಳಿದರೆ ಹದಿನೆಂಟು. ಭಗವದ್ಗೀತೆಯ ಭಗವದ್ಗೀತೆಯಲ್ಲಿ ಬರ್ತಕ್ಕಂಥ ಅಧ್ಯಾಯಗಳು ಎಷ್ಟು ಅಂತ ಕೇಳಿದರೆ ಹದಿನೆಂಟು. ಈ ಒಂದು ಎಂಟು ಕೂಡಿಸಿದ್ರೆ ಒಂಬತ್ತು ಆಗ್ತದೆ, ಅದು ದೇವಿ ಸಂಕೇತ. ಭಾರತ ದೇಶದೊಳಗೆ ಇರ್ತಕ್ಕಂಥ ಶಕ್ತಿಪೀಠಗಳು ಎಷ್ಟು ಅಂತ ಕೇಳಿದರೆ ಹದಿನೆಂಟು. ಒಂದು ಎಂಟು ಕೂಡಿಸಿದ್ರೆ ಒಂಬತ್ತು. ದೇವಿಯ ಸಂಕೇತವಾಗಿರತಕ್ಕಂಥ ನವರಾತ್ರಿ ಒಳಗ ವಿಶೇಷವಾಗಿ ಆದಿಶಕ್ತಿ ಜಗನ್ಮಾತೆ ದುರ್ಗಾದೇವಿಯನ್ನು ಆರಾಧಿಸುವುದರ ಮೂಲಕ, ಪೂಜಿಸುವುದರ ಮೂಲಕ, ಜಪತಪಗಳನ್ನು ಮಾಡುವುದರ ಮೂಲಕ, ಅನುಷ್ಠಾನ ಉಪಾಸನೆ ಮಾಡುವುದರ ಮೂಲಕ ದೇವಿ ಕೃಪೆಗೆ ಪಾತ್ರರಾಗುವಂಥ ದಿನ. ಪ್ರಥಮ ದಿನ ಶೈಲಪುತ್ರಿ, ಎರಡನೇ ದಿನ ಬ್ರಹ್ಮಚಾರಿಣಿ, ಮೂರನೇ ದಿನ ಚಂದ್ರಘಂಟಾದೇವಿ. ಹೀಗೆ ಹಲವು ರೂಪಗಳನ್ನು, ಹಲವು ನಾಮಗಳನ್ನು ತೊಟ್ಟು ದುಷ್ಟ ರಾಕ್ಷಸರನ್ನು ಸಂಹಾರ ಮಾಡಿದ್ಲು. ಪ್ರಥಮದಲ್ಲಿ ಮಧುಕೈಟವರನ್ನು, ಮಹಿಷಾಸುರರ ಸಾರ್ವನ್ ಸಾರ್ವ ಸಾವರ್ಣಿ ಅಂತಕ್ಕಂಥ ಮನುವಿನ ಆಡಳಿತ ಕಾಲ ಬಂದಾಗ ದುಷ್ಟ ಮಹಿಷಾಸುರನನ್ನು, ಅವನ ಸೇನಾಪತಿ ಆಗಿರ್ತಕ್ಕಂಥ ಚಿಕ್ಸೂರ, ರಸಿಲೋಮ, ರುದಗ್ರ, ಹೀಗೆ ಹಲವಾರು ದೈತ್ಯರನ್ನು, ಅದೇ ರೀತಿಯಾಗಿ ಶುಂಭ ನಿಶುಂಭರನ್ನು, ರಕ್ತ ಬೀಜಾಸುರನನ್ನು, ದುರ್ಗಾಸುರರನ್ನು, ಹೀಗೆ ಹಲವು ರಾಕ್ಷಸರನ್ನು ಸಂಹಾರ ಮಾಡಿ ಲೋಕ ಕಲ್ಯಾಣಕ್ಕಾಗಿ ಜಗನ್ಮಾತೆ ನೆಲೆಸಿರ್ತಕ್ಕಂಥ ಭಕ್ತರನ್ನು ಒಡಲಲ್ಲಿಟ್ಟು ಭಕ್ತರ ಬೇಡಿಕೆಯ ಇಷ್ಟಾರ್ಥಗಳನ್ನು ಈಡೇರಿಸುವುದರ ಮೂಲಕ ತಾಯಿ ಜಗನ್ಮಾತೆ ನೆಲೆಸಿರ್ತಕ್ಕ. ತಾಯಿ ದುರ್ಗಾದೇವಿ ನೆಲೆಸಿರ್ತಕ್ಕಂಥ ಸ್ಥಾನ ಯಾವುದು ಅಂತ ಕೇಳಿದ್ರೆ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಸಿದ್ಧ ಪರ್ವತ. ಈ ಗ್ರಂಥವನ್ನು ಬರೆದಂಥ ಪುಣ್ಯಾತ್ಮರು ಯಾರು ಅಂತ ಕೇಳಿದ್ರೆ ಚಿದಾನಂದ ಅವಧೂತರು ಅಂತಕ್ಕಂಥ. ಚಿದಾನಂದ ಅವಧೂತರು ಅನ್ಯನ್ಯವಾಗಿರತಕ್ಕಂಥ ತಾಯಿಯನ್ನು ತ್ರಿಕರಣ ಪೂರ್ವಕವಾಗಿ ಪೂಜಿಸುತ್ತಾ ಆರಾಧಿಸುತ್ತಾ ತಾಯಿ ಉಪಾಸನೆಗಳನ್ನು ಮಾಡುವುದರ ಮೂಲಕ ತಾಯಿ ಸಾಕ್ಷಾತ್ಕಾರಕ್ಕೆ ಕಾರಣರಾಗ್ತಾರೆ. ತಾಯಿ ಜಗನ್ಮಾತೆ ಸಾಕ್ಷಾತ್ಕಾರವಾಗಿ ಚಿದಾನಂದ ಅವಧೂತರಿಗೆ ವರವನ್ನು ಕೊಡ್ತಾಳೆ. ಆ ವರ ಕೊಟ್ಟು ನನ್ನ ಚರಿತ್ರೆಯನ್ನು ನೀ ಬರೀ ಲೋಕ ಕಲ್ಯಾಣಕ್ಕಾಗಿ ಲೋಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜೀವಿಯು ನನ್ನ ಪುರಾಣವನ್ನು ಓದಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲಿ ಅಂತಕ್ಕಂಥ ಪುರಾಣ ಅದ. ಈ ಪುರಾಣವನ್ನು ಯಾರಿಗೆ ಕುರಿತು ಯಾರಿಗೆ ಹೇಳಿದರು ಅಂತ ಕೇಳಿದರೆ ಕೈಲಾಸಪತಿ ಶಿವ ನಂದೀಶನಿಗೆ ಬೋಧನೆ ಮಾಡಿರ್ತಕ್ಕಂಥದ್ದು. ಅದ್ಭುತವಾಗಿರ್ತಕ್ಕಂಥ ಚರಿತ್ರೆ ಅದ. ನವರಾತ್ರಿ ಒಳಗೆ ಆರಾಧನೆ ಮಾಡಬೇಕಾಗ್ತದೆ. ಇಂಥ ದೇವಿ ಚರಿತ್ರೆಯನ್ನು ನಾವು ದಿನನಿತ್ಯ ನವರಾತ್ರಿಯ ದಿನ ಒಂಬತ್ತು ದಿನ, ಮಂಗಳವಾರ ಶುಕ್ರವಾರ ದಿನ, ಅಮಾವಾಸ್ಯೆ ಹುಣ್ಣಿಮೆ ದಿನ ಯಾರು ಈ ದೇವಿಯನ್ನು ದೇವಿ ಗ್ರಂಥವನ್ನು ಆರಾಧನೆ ಮಾಡ್ತಾರೋ, ದೇವಿ ಪಾರಾಯಣವನ್ನು ಮಾಡ್ತಾರೋ, ಯಾರಿಗೆ ಯಾವ ಸಂಕಷ್ಟಗಳಿರ್ತಾವೋ, ಯಾರಿಗೂ ವಾಮಾಚಾರ ಮಾರ್ಗದಲ್ಲಿರ್ತಾರೋ, ಯಾರಿಗೆ ದುಷ್ಟ ಪ್ರಯೋಗಗಳು ಪ್ರಯೋಗ ಆಗಿರ್ತದೋ, ಮ ಭೂತ ಪ್ರೇತ ಕಾಡ್ತಿರ್ತದೋ, ಅವ್ರ ಮನೆ ಒಳಗೆ ಈ ಧರ್ಮ ಗ್ರಂಥ ಇತ್ತಪ್ಪ ಅಂತಂದ್ರೆ ಯಾರನ್ನೂ ಕಾಡುವುದಿಲ್ಲ. ಅಂಥ ದುಷ್ಟ ದುರ್ಬುದ್ಧಿ ಹೊಂದಿರತಕ್ಕಂಥ ದುಷ್ಟ ರಾಕ್ಷಸರನ್ನ ಯಾವ ರೀತಿ ಸಂಹಾರ ಮಾಡಿದ್ಲು, ಮನೆ ಒಳಗೆ ಯಾವ್ದಾದ್ರು ತಾಪತ್ರೆಗಳು ಇದ್ರೆ ಈ ತಾಯಿಯ ಗ್ರಂಥವನ್ನು ಮನೆ ಒಳಗಿಟ್ಟು ಆರಾಧನೆ ಮಾಡಿದ್ರೆ ಎಲ್ಲವೂ ಬಿಟ್ಟು ಓಡಿ ಹೋಗ್ತಾವಂತ ಚರಿತ್ರೆ ಒಳಗದ. ಅಂತ ಅದ್ಭುತವಾಗಿರತಕ್ಕಂಥ ಚರಿತ್ರೆ. ಈ ಜೀವನ ಮುಕ್ತಿಗೆ ಮನುಷ್ಯ ಏನು ಮಾಡಬೇಕಾಗಿತ್ತಪ್ಪ ಅಂತಂದ್ರೆ, ಆಯುಷ್ಯ ಹತ್ತತ್ತು ನಿದ್ದೆಗೆ ಹೋದಾವು ಐವತ್ತು, ಪ್ರಾಯಕ ಇಪ್ಪತ್ತು, ಪ್ರಾಯದ ಗಾಯಕ ಮೂವತ್ತು, ಶಿವನನ್ನ ನೆನೆಯುವುದು ಯಾವತ್ತು. ಈ ಮನುಷ್ಯ ಏನು ಮಾಡಾಕತ್ತಾನಪ್ಪ ಅಂತಂದ್ರೆ ಕೇವಲ ಐವತ್ತು ವರ್ಷ ಆಯುಷ್ಯ ಏನು ಮಾಡಿದಪ್ಪ ಅಂದ್ರೆ ನಿದ್ದೆಗೆ ಜಾರಿದ. ಒಂದು ಮೂವತ್ತು ವರ್ಷ ಬದುಕಬೇಕಾಗಿತ್ತು ಅಂತಂದ್ರೆ ಒಂದು ಗಂಡಾಂತರವಾಯ್ತಂದ್ರೆ ಅದಕ್ಕೊಂದು ಇಪ್ಪತ್ತು ವರ್ಷ ಆಗ್ತದೆ. ಒಟ್ಟಿನೊಳಗೆ ಇನ್ನೊಬ್ಬರ ಬಗ್ಗೆ ಕೆಟ್ಟದು ಮಾತಾಡೋದು, ಇನ್ನೊಬ್ಬರ ಬಗ್ಗೆ ವಿಚಾರ ಮಾಡೋದಕ್ಕೆ ಜೀವನ ಎಲ್ಲ ಹಾಳು ಮಾಡಿದೆವು ಹೊರತು ಆ ಭಗವಂತನ ಕೃಪೆಗೆ ಪಾತ್ರರಾಗಲಿಲ್ಲ. ಅದಕ್ಕಾಗಿ ಶಿವನನ್ನ ನೆನಿಬೇಕು, ಪರಮಾತ್ಮನನ್ನ ನೆನಿಬೇಕು. ಒಮ್ಮೆ ಒಂದು ಸಲ ದುರ್ಗಾದೇವಿ ಎಂದರೆ, ಒಮ್ಮೆ ಒಂದು ಸಲ ಓಂ ನಮಃ ಶಿವ ಅಂದರೆ ಒಂದು ಕೋಟಿ ಯಜ್ಞ ಮಾಡಿದಂಥ ಪುಣ್ಯ ಸಿಗ್ತದ. ಅರ್ಧ ತಾಸು ಸತ್ಸಂಗದೊಳಗೆ ಪ್ರವಚನದೊಳಗೆ ಪಾಲ್ಗೊಂಡ್ರೆ ಒಂದು ಸಾವಿರ ವರ್ಷ ತಪಸ್ಸು ಮಾಡಿದಂಥ ಪುಣ್ಯ ಸಿಗ್ತದ ಅಂತ ಅದ್ಭುತವಾಗಿರತಕ್ಕಂಥ ಚರಿತ್ರೆ ದುರ್ಗಾದೇವಿ ಚರಿತ್ರೆಯದ. ಅಂತ ಚರಿತ್ರೆಯನ್ನು ನಾವು ನೀವೆಲ್ಲರೂ ಆರಾಧಿಸಿ ಆ ತಾಯಿ ಕೃಪೆಗೆ ಪಾತ್ರರಾಗೋಣ. ಎಲ್ಲರಿಗೂ ಆ ತಾಯಿ ಸನ್ಮಂಗಲವನ್ನು ಉಂಟು ಮಾಡಲಿ. ಸಕಲರಿಗೂ ಸರ್ವರಿಗೂ ಅವರ ಕಾಮನೆಗಳನ್ನು ಈಡೇರಲಿ. ಸದಾಕಾಲ ಆರೋಗ್ಯ ಭಾಗ್ಯ ಸಕಲ ಇಷ್ಟಾರ್ಥಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನನ್ನ ಇವತ್ತಿನ ವಾಕ್ಸೇವೆಯನ್ನು ತಾಯಿ ದುರ್ಗಾದೇವಿ ಪಾದಕ್ಕೆ ಅರ್ಪಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಹರಿ ಓಂ ತತ್ಸತ್.